ವೀಕ್ಷಕರೇ, ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಸಿನಿಮಾದ ಒಂದೇ ಒಂದು ಸಾಂಗ್ ತುಂಬಾ ವೈರಲ್ ಆಗುತ್ತಿದೆ. ಇದೀಗ ವಿಡಿಯೋದಲ್ಲಿ ನೀವು ಮೇಕಿಂಗ್ ದೃಶ್ಯಗಳನ್ನು ನೋಡಬಹುದು. ಈ ಒಂದು ಸಾಂಗಿನ ಶೂಟಿಂಗ್ ವೇಳೆ ಇವರ ಪತ್ನಿಯಾದಂತಹ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಅವರು ಕೂಡ ಭಾಗಿಯಾಗಿದ್ದು, ಥೈಲ್ಯಾಂಡ್ ಟ್ರಿಪ್ಪನ್ನು ತುಂಬ ಎಂಜಾಯ್ ಮಾಡಿದ್ದಾರೆ ಅಂತಲೇ ಹೇಳಬಹುದು. ವೀಕ್ಷಕರೇ, ನಟ ದರ್ಶನ್ ಅವರು ಕೊನೆಯದಾಗಿ ಒಂದೇ ಒಂದು ಸಾಂಗ್ನ ಈ ಒಂದು ಶೂಟಿಂಗಾಗಿ ಥೈಲ್ಯಾಂಡ್ನಲ್ಲಿ ಹೋಗಿದ್ದರು ಹಾಗೂ ಫ್ಯಾಮಿಲಿ ಜೊತೆ ಎಂಜಾಯ್ಮೆಂಟ್ ಕೂಡ ಮಾಡಿದ್ದಾರೆ. ನಟ ದರ್ಶನ್ ಅವರು ಕೆಲವು ಕಾನೂನಿನ ಸಮಸ್ಯೆಗಳಿಂದಾಗಿ ಆತುರದಿಂದ ಶೂಟಿಂಗನ್ನು ಮುಗಿಸಿ ಅಲ್ಲಿಂದ ಭಾರತಕ್ಕೆ ಬರುವಂತಾಯಿತು. ಈ ಒಂದು ಶೂಟಿಂಗ್ ಕಂಪ್ಲೀಟ್ ಆದ ಕೆಲವೇ ದಿನಗಳಲ್ಲಿ ನಟ ದರ್ಶನ್ ಅವರ ಬೇಲ್ ಕೂಡ ಕ್ಯಾನ್ಸಲ್ ಆಗಿತ್ತು. ಆ ಒಂದು ಕಾರಣಕ್ಕಾಗಿ ನಟ ದರ್ಶನ್ ಅವರು ಜೈಲು ಪಾಲಾದರು. ಹಾಗೂ ಮತ್ತೊಂದು ವಿಷಯವೇನೆಂದರೆ, ಡೆವಿಲ್ ಚಿತ್ರವು ರಿಲೀಸ್ ಆಗುವ ಸಮಯದಲ್ಲಿ ನಟ ದರ್ಶನ್ ಅವರು ಜೈಲಿನಲ್ಲಿ ಇರುತ್ತಾರೆ ಎಂದು ಹೇಳಬಹುದು.